ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ದೇವಸ್ಥಾನದ ಕಿರುಪರಿಚಯ ಹಾಗೂ ದರ್ಶನವನ್ನು ಮಾಡಿಸ್ತಾ ಇದ್ದೇನೆ. ನಾನು ನನ್ನ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೇನೆ ದೇವಸ್ಥಾನಕ್ಕೆ. ಫ್ರೆಂಡ್ಸ್, ಇಲ್ಲಿ ನಾವು ನೋಡ್ತಾ ಇರೋದು ಏಷ್ಯಾದಲ್ಲೇ ಎರಡನೇ ದೊಡ್ಡ ಏಕಶಿಲಾ ಬೆಟ್ಟ. ಇಲ್ಲಿ ನಮಗೆ ಕಾಣಿಸ್ತಾ ಇದೆಯಲ್ಲ, ಅದೇ ಏಕಶಿಲಾ ಬೆಟ್ಟ. ಫ್ರೆಂಡ್ಸ್, ಇಲ್ಲಿ ನಾವು ಹೋಗ್ತಾ ಇರೋ ದೇವಸ್ಥಾನ ಮಧುಗಿರಿಗೆ ಹೋಗ್ತಾ 2 ಕಿಲೋಮೀಟ್ರು ಮುಂಚಿತವಾಗಲೇ ಸಿಗುತ್ತೆ. harihararoppa ಅಂತ ಒಂದು ಗ್ರಾಮ. ಆ ಗ್ರಾಮದ ದಾರಿಲಿ ನಾವು ಹೋಗಬೇಕು ದೇವಸ್ಥಾನಕ್ಕೆ ತಲುಪಬೇಕಾದ್ರೆ. ಇಲ್ಲಿ ಒಂದು ಸ್ಕೂಲ್ ಕೂಡ ಸಿಗುತ್ತೆ ದೇವಸ್ಥಾನಕ್ಕೆ ಹೋಗ್ತಾ ಬಲಭಾಗಕ್ಕೆ. ನಾವು ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಸಾಗ್ತಾ ಇದ್ದರೆ ನಮ್ಮ ಎಡಭಾಗಕ್ಕೂ ಬಲಭಾಗಕ್ಕೂ ಬರೀ ಬೆಟ್ಟಗಳ ಸಾಲುಗಳೇ ಕಾಣಿಸ್ತಾ ಇರ್ತವೆ. ಕೆಲವೇ ನಿಮಿಷಗಳಲ್ಲಿ ನಾವು ದೇವಸ್ಥಾನವನ್ನು ತಲುಪುತ್ತೇವೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ದೇವಾಲಯದ ಮೇಯ್ನ್ ಗೇಟು. ನಾವು ದೇವಾಲಯದ ಬಳಿ ಬಂದ್ವಿ. ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ.
ದೇವಾಲಯದ ಕಾಮಗಾರಿ ಇನ್ನೂ ನಡೀತಾ ಇದೆ. ನಾವು ಹೋಗಿದ್ದು ಲಾಸ್ಟ್ ಕಾರ್ತಿಕ ಸೋಮವಾರ. ದೇವಾಲಯದ ಒಳಗಡೆ ನೋಡೋದಕ್ಕೆ ತುಂಬಾ ರಶ್ ಇತ್ತು. ಹಾಗಾಗಿ ದೇವಾಲಯದ ಸುತ್ತ ಒಂದು ರೌಂಡ್ ಬರೋಣ ಅಂತ ಹೋಗ್ತಾ ಇದ್ದೇವೆ. ಈ ದೇವಾಲಯ ಬೆಟ್ಟದ ಮೇಲಿದೆ ನೋಡಿ. ಇಲ್ಲಿ ಬೆಟ್ಟಗಳ ಸುತ್ತ ಬೆಟ್ಟ, ಮಧ್ಯ ದೇವಾಲಯ. ಅತ್ಯಂತ ಪುರಾತನವಾದ ದೇವಾಲಯ. ನಮ್ಮ ಮನೆ ದೇವರು ಕೂಡ ಇದೆ. ಬಹಳ ದಿನಗಳ ನಂತರ ಇಲ್ಲಿ ಬಂದಿದ್ದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ದೇವರಿಗೆ ಅಭಿಷೇಕ ಮಾಡಿರತಕ್ಕಂತಹ ನೀರೆಲ್ಲ ಬಂದು ಇಲ್ಲಿ ಸೇರುತ್ತೆ. ವಿಶಾಲವಾದ ಆವರಣ ಇದೆ ಇಲ್ಲಿ. ಸಣ್ಣ ಪುಟ್ಟ ಫಂಕ್ಷನ್ಸ್ಗಳು ಮತ್ತು ಮದುವೆಗಳು ಮಾಡ್ಕೊಳ್ಳೋದಾದರೆ ಮಾಡ್ಕೋಬೋದು ಇಲ್ಲಿ. ನೋಡಿ, ತುಂಬ ರಶ್ ಇತ್ತು ಲಾಸ್ಟ್ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ. ಪೂಜೆ ಮುಗಿಸ್ಕೊಂಡ್ವಿ. ಜಾಸ್ತಿ ರಶ್ ಇರೋದ್ರಿಂದ ನಾವು ದೇವರನ್ನ ಹತ್ತಿರದಿಂದ ನೋಡೋದಕ್ಕೆ ಆಗಲಿಲ್ಲ. ಕೋತಿಗಳ ಹಾವಳಿ ಕೂಡ ತುಂಬಾ ಜಾಸ್ತಿ ಇದೆ. ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ದೇವಾಲಯದ ಗರ್ಭಗುಡಿಯಲ್ಲಿ ಒಂದು ಲಿಂಗು ಇದೆ. ಇಲ್ಲಿ ಏನು ವಿಶೇಷ ಅಂದರೆ, ಪುರೋಹಿತರು ಬಂದಿರೋಕ್ಕಂತಹ ಭಕ್ತಾದಿಗಳಿಂದ ಈ ಲಿಂಗುಗೆ ನೀರು ಹಾಕಿಸಿ ಪೂಜೆ ಮಾಡಿಸ್ತಾರೆ. ಅದು ಇಲ್ಲಿನ ವಿಶೇಷ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ನೀವು ಎತ್ತುವ ಬಸವಣ್ಣ ಅಂತ. ಭಕ್ತಾದಿಗಳು ಮನದಲ್ಲಿ ಏನಾದರೂ ಅಂದ್ಕೊಂಡು ಈ ಬಸವಣ್ಣನ ಎತ್ತಿದ್ರೆ ಅದು ಸುಲಭವಾಗಿ ಬಂದರೆ ನಾವು ಅಂದ್ಕೊಂಡಿರತಕ್ಕಂತಹ ಕೆಲಸ ಅಥವಾ ಏನಾದರೂ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತ ಇಲ್ಲಿನ ಪುರೋಹಿತರು ಹೇಳಿದ್ರು. ನೋಡಿ, ಇಲ್ಲಿ ಬಂದಿರಕ್ಕಂತಹ ಭಕ್ತಾದಿಗಳು ಬಸವಣ್ಣನ ಎತ್ತುತ್ತಾ ಇದ್ದಾರೆ ನಮಸ್ಕಾರ ಮಾಡಿಕೊಂಡು.
ಕೊನೆಯ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ನಮ್ಮ ಚಿಕ್ಕಪ್ಪ ಅವರು ಇಲ್ಲಿ ದೇವರಿಗೆ ವಿಶೇಷವಾದ ಪೂಜೆ ಹಾಗೂ ದೇವಾಲಯಕ್ಕೆ ಬಂದಿರುವಂತಹ ಭಕ್ತರಿಗೆ ಸಿಹಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು.
ಪ್ರತಿದಿನ ವಿಶೇಷವಾದ ಪೂಜೆ ಇರುತ್ತದೆ. ಬೆಳಗ್ಗೆ 10 ಗಂಟೆಯಿಂದ 2 ಗಂಟೆಯವರೆಗೆ ದೇವಾಲಯದ ಬಾಗಿಲು ತೆರೆದಿರುತ್ತದೆ. ಹಾಗೆ ಪ್ರತಿ ಅಮಾವಾಸ್ಯೆ ದಿನದಂದು ದೇವರಿಗೆ ರುದ್ರಾಭಿಷೇಕ, ರುದ್ರಹೋಮ ಕೂಡ ಇರುತ್ತದೆ. ಈ ದೇವರ ಮತ್ತೊಂದು ವಿಶೇಷ ಏನು ಅಂತ ನೋಡೋದಾದರೆ, ದೇವರಿಗೆ ರುದ್ರಾಭಿಷೇಕ ಮಾಡಿರತಕ್ಕಂತಹ ನೀರಿರುತ್ತಲ್ಲ, ಆ ನೀರನ್ನ 3 ಚೊಂಬು 3 ಅಮಾವಾಸ್ಯೆ ಹಾಕಿಸಿಕೊಂಡು ದೇವರಿಗೆ ಪ್ರದಕ್ಷಿಣೆ ಮಾಡುವುದರಿಂದ ಇಷ್ಟಾರ್ಥ ಬೇಗ ಸಿದ್ಧಿಯಾಗುತ್ತೆ ಅಂತ ಇಲ್ಲಿನ ಪುರೋಹಿತರು ತಿಳಿಸುತ್ತಾರೆ. ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಈ ದೇವರ ಬ್ರಹ್ಮರಥೋತ್ಸವ ನಡೆಯುತ್ತೆ. ಇಲ್ಲಿ ಪುಟ್ಟದಾಗಿ ಒಂದು ಗಣೇಶನ ವಿಗ್ರಹ ಇದೆ. harihareshwara ಒಂದೇ ಮುಖ, ಬ್ರಹ್ಮ ವಿಷ್ಣು ಮಹೇಶ್ವರ. ಆದರೆ ಬ್ರಹ್ಮ ಇಲ್ಲಿ ಐಕ್ಯವಾಗಿದೆ, ಕಾಣುವುದಿಲ್ಲ ನಮಗೆ. ಹರಿ ಮತ್ತು ಹರ ಎಂದರೆ ಈಶ್ವರ ಮತ್ತು ನಾರಾಯಣ. ಅರ್ಧ ವಿಗ್ರಹ ಈಶ್ವರ ಆಗಿದ್ದರೆ ಇನ್ನೂ ಅರ್ಧ ನಾರಾಯಣ ಆಗಿದೆ. ಅತ್ಯಂತ ಪುರಾತನ ದೇವಾಲಯವಾಗಿದೆ. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಟ್ಟ ಮಾಹಿತಿಯಲ್ಲಿ ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದಂತಹ ದೇವಸ್ಥಾನ ಹಾಗೂ ಕೊಟ್ಟಂತಹ ಮಾಹಿತಿ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Okay, thank you friends.